ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರು ಇದಾರೆ ಪಾಕಿಸ್ತಾನದ ಬಂದಿರಬಹುದು ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದಾರೆ ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ ಇವೆಲ್ಲ ತನಿಖೆ ಆಗಬೇಕಾದರೆ ಅಂತಾರಾಷ್ಟ್ರೀಯ ಮಟ್ಟದ ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ ನೀವು ನೋಟಿಸ್ ಕೊಡಬೇಕು ಯಾರೋ ಡಕಾಯಿತಿ ಇದ್ರೆ ಯಾರೋ ಪಾಕಿಸ್ತಾನದಿಂದ ಓಡ್ ಬಂದಿದ್ರೆ ಬಾಂಗ್ಲಾದೇಶದಿಂದ ಓಡ್ ಬಂದಿದ್ರೆ ಅವನು ಕಳ್ಸ ಇವರು ಮೊನ್ನೆ ದೇಶದಲ್ಲೆಲ್ಲ ಪಾಕಿಸ್ತಾನದವ್ರನ್ನೆಲ್ಲ ಓಡಿಸಿ ಅಂತ ಹೇಳಿದ್ರೆ ಓಡಿಸ್ಲೇ ಇಲ್ಲ ನಮ್ಮ ರಾಜ್ಯದವರು ನಾವು ಹೋಗಿ ಭೇಟಿ ಮಾಡಿದ್ರಿ ಕಳ್ಳ್ರಿ ಇದ್ರೆಲ್ಲ ಕದೀಮರು ಓಡಿಸ್ರೇಯಾ ಅಂತ ಹೇಳಿದ್ರೆ ಅದಕ್ಕೊಂದು ಏನೋ ಅಫಿಡೇವಿಟ್ ಹಾಕದ ತಂದು ಅವ್ರಿಗೆ ಕಾಯಿಲೆ ಅಂತೆ ಜ್ವರ ನೆಂಗ್ಡಿ ತಲೆನೋವು ಕಳ್ಸೋಕ್ಕಾಗಲ್ಲ ಅಂದರು ಇಲ್ಲಿ ಹಿಂದೂಗಳು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆ ಹೋಗೋದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಡಿ ಸಿಗೆ ಹೇಳಿದ್ದೀರಿ ನೋಡ್ರಿ ಭಾರತ್ ಮಾತಾಕಿ ಜೈ ಅನ್ನೋರ್ಗೂ ಒಂದೇ ಕಾನೂನು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗು ಒಂದೇ ಕಾನೂನು ಯಾವುದ್ರ ಕರೆಕ್ಟ್ ನಿಮ್ದು ಹೋಲಿಕೆ ಮಾಡೋಕ್ಕೆ ಅದೇನೋ ಹೇಳ್ತಾರಲ್ಲ ನೀವು ನಾವು ಇಪ್ಪತ್ತೊಂದು ಜನ ಇವ್ರನ್ನ ಹಿಂದೂಗಳು ಒಂದು ಹದಿನೈದು ಜನ ಮುಸ್ಲಿಮರು ಹಿಂಗೆ ಟ್ಯಾಲಿ ಹೋಗ್ತಿರಲ್ಲ ಯಾಕೆ ಟ್ಯಾಲಿ ಮಾಡಕ್ಕೆ ಹೋಗ್ತೀರಾ ನೀವು ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಗಬೇಡಿ ಅಂತ ಹೇಳಿದೀರಿ ಅವ್ರಿಗೆ ಪಾಕಿಸ್ತಾನ ಸೈನಿಕರು ಒಂದೇ ಭಾರತ ಸೈನಿಕರು ಒಂದೇನಾ ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದ್ದೀರಿ ಮನೆಗಳ ಹತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಭಾಳ ದಿನ ನಡೆಯಲ್ಲ ನಾನು ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ ಇನ್ನಿರೋ ಸರ್ಕಾರ ಎರಡು ವರ್ಷ ಅದು ಗ್ಯಾರಂಟಿ ಇಲ್ಲ ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ ಯಾವಾಗ ಬಿದ್ದೋಗ್ತೈತೋ ಸರ್ಕಾರ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಷ್ ಶೆಟ್ಟಿ ಕೊಲೆ ಪ್ರಕರಣವನ್ನು ನಾವು ಮೊದಲಿಂದನೂ ಹೋರಾಟ ಮಾಡಿದಿರಿ ಇಲ್ಲಿ ಬಂದು ಧರಣಿ ಮಾಡಿದ್ದೀರಿ ಹೋರಾಟ ಮಾಡಿದಿರಿ ಪತ್ರಿಕಾ ಸಂದರ್ಶನ ಎನ್ ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಹಿಂದೇಟಾಗ್ತಾಯಿತ್ತು ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ ಈಗ ನಾವೇನು ಹೇಳಿದ್ರಿ ಅವತ್ತು ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ ಪಾಕಿಸ್ತಾನದಿಂದನೂ ಬಂದಿರ್ಬೋದು ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ ಇವೆಲ್ಲ ತನಿಖೆ ಆಗಬೇಕಾದರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ ಅದಕ್ಕೆ ಎನ್ ಐ ಕೊಡಿ ಅಂದಿರಿ ಇವತ್ತು ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀರಿ ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ ಅವ್ರ ಕುಟುಂಬದವರೆಗೂ ಸತ್ಯಾಂಶ ಹೊರಗಡೆ ಬರ್ತೈತೆ ಅಂತ ಅವ್ರ ಕುಟುಂಬದವ್ರಿಗೂ ಅಟ್ಲೀಸ್ಟ್ ಸತ್ತಿರೋ ಅಂಥ ಸುಹಾಷ್ ಶೆಟ್ಟಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಸತ್ಯವರು ಬಡದೆ ಅಂತೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ ನಾನು ಇಲ್ಲಿನ ಆಡಳಿತ ಆಡಳಿತ ನಡೆಸುವಂಥ ಅಧಿಕಾರಿಗಳ್ಗೆ ಹೇಳ್ತೀನಿ ಯಾರದೋ ಮಾತು ಕೇಳ್ಕಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬೀಳಬೇಕಾಗತ್ತೆ ಕಾನೂನೇನಿದೆ ಕಾನೂನು ಪ್ರಕಾರ ಮಾಡಿ ದೇಶ ದ್ರೋಹಿಗಳಿಗೂ ಒಂದೇ ಕಾನೂನು ದೇಶದ ಪರವಾಗಿರೋರಿಗೂ ಒಂದೇ ಕಾನೂನನ್ನು ಮಾಡಬೇಡಿ ಅನ್ನೋ ವಿಚಾರವನ್ನು ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರುಗಳು ಅವ್ರಿಗೆ ತಿಳಿಸಿದಿರಿ ಇವತ್ತೇ ಲಾಸ್ಟು ನಾಳೆಯಿಂದ ಈ ಪಾಠಗಳನ್ನು ಇಟ್ಕೊಂಬೇಡಿ ನಾವು ಎಲ್ಲ ಸರ್ಕಾರ ನಡೆಸಿರೋರೆ ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ ನಮ್ಮ ಪಕ್ಕದಲ್ಲಿ ಸರ್ಕಾರ ನಡೆಸಿದ್ದೀರಿ ಅದರಿಂದ ಈ ಥರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯತವಾಗಿ ನಾವು ಬೆಂಗಳೂರಲ್ಲಿ ಹೇಳಿದ್ದೀರಿ ಬಿ ಆರ್ ವಿತ್ ಪೊಲೀಸ್ ಅಂತ ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು ಬಿ ಆರ್ ವಿತ್ ಪೋಲೀಸ್ ಅಂತ ಹೇಳಿದಿರಿ ಮಂಗಳೂರಲ್ಲಿ ವಿ ಆರ್ ನಾಟ್ ವಿತ್ ಪೊಲೀಸ್ ಯು ಆರ್ ಎಗೇನಿಸ್ಟ್ ಪೊಲೀಸ್ ಹಂಗಾಗಬಾರ್ದು ಅಂತ ಹೇಳಿದ್ರು ಯಾರೋ ಗೌರ್ಮೆಂಟವರು ಚಿತಾವಣೆಯಿಂದ ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡೋ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೆಯದಾಗಲ್ಲ ಅನ್ನೋ ಮಾತನ್ನು ಕೂಡ ಅವರಿಗೆ ಯಾವ ರೀತಿ ಹೇಳಬೇಕು ಅದನ್ನು ಹೇಳಿದಿರಿ ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ ನಾವು ನಿಮ್ಮ ಜೊತೆ ಇದ್ದೀರಿ ಭಯ ಬೀಳಬೇಡಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀರಿ ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀರಿ ಎನಿ ಎನಿ ಮೂಮೆಂಟ್ ನಿಮ್ಮ ಭಯ ಬೀಳಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾಯಿದ್ದೀರಿ